Morning friends, welcome back friends. ಇವಾಗ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು ಸಂಜೆ ಹೊತ್ತಂತೂ. ಇವಾಗಂತೂ 3-4 ದಿನದಿಂದ ಏನಾಗ್ಬಿಟ್ಟಿದೆ ಅಂತಂದರೆ, ಸಂಜೆ ಹೊತ್ತು ಆಗ್ತಿದ್ದಂಗೆ ಗುಡುಗು ಗಾಳಿ ಮಳೆ ಜೋರಾಗಿ ಶುರು ಆಗುತ್ತೆ. ಆಮೇಲೆ ಕರೆಂಟ್ ಹೋದರೆ ಬರೋದೇ ಇಲ್ಲ. ಇವತ್ತು ಹಾಗೆ ಆಗ್ಬಿಟ್ಟಿದೆ. ನಿನ್ನೆ ಅಂದರೂ ಕರೆಂಟ್ ಬಂದಿತ್ತು, ಬಟ್ ನಿನ್ನೆ ಎಲ್ಲ ಮೊನ್ನೆ ಮಳೆ ಬಂದಿದ್ದಾಗ ನೆಕ್ಸ್ಟ್ ಡೇ ಅಂದರೆ ನಾನು ನಿನ್ನೆ ಬೆಳಗ್ಗೆ ಕರೆಂಟ್ ಇತ್ತು. ಬಟ್ ಇವತ್ತೇನಾಗಿದೆ ಅಂತಂದರೆ ನೈಟ್ ಹೋಗಿದ್ದು ಕರೆಂಟ್ ಇನ್ನೂ ಬಂದಿಲ್ಲ. ಇವಾಗ ಟೈಮ್ ಬಂದು 9 ಗಂಟೆ, 9 ಗಂಟೆ ಮೇಲೆ ಆಯಿತು. ಸೊ ಇವತ್ತು ಅತ್ತೆ ಮತ್ತು ಹಸ್ಬೆಂಡ್ಗೆ ಒಂದು ಫಂಕ್ಷನ್ಗೆ ಹೋಗೋಕ್ಕೂ ಇದೆ. ಹಾಗಾಗಿ ಅಡುಗೆಗೆಲ್ಲ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಕರೆಂಟ್ ಬಂದಾಗ ರುಬ್ಬಿ ಮಸಾಲೆ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬಟ್ ಕರೆಂಟ್ ಬಂದಿಲ್ಲ. ಕಾಯಿದು ರುಬ್ಬಕ್ಕೆ ಏನಕ್ಕೂ ಕರೆಂಟ್ ಇಲ್ಲ. ಹಾಗಾಗಿ ನಾನು ಪುನರ್ಪುಳಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಕೋಕಂ ಬರುತ್ತಲ್ವ, ಅದರದ್ದು ಸಾರು ಮಾಡೋಣ ಅಂತ. ಸೊ ಇದು ಆಪತ್ ಬಾಂಧವಿ, ಕರೆಂಟ್ ಇಲ್ಲ ಅಂತಂದಾಗ ನಮಗೆ ಪುನರ್ಪುಳಿ ಇಲ್ಲ ಅಂತಂದರೆ ಏನಾದರೂ ಸಿಂಪಲ್ಲಾಗಿ ಸಲಾಡು, ಮೊಸರು ಬಜ್ಜಿ ಆ ಥರದ್ದೆಲ್ಲ ಮಾಡ್ಕೊಂಡು ತಿನ್ನೋದು. ಸೊ ಅದೇ ಥರ ಇವತ್ತು ಪುನರ್ಪುಳಿ ಸಾರು ಮಾಡೋಣ ಅಂತ. ಟೊಮೆಟೊ ಒಂದೆರಡಿದೆ ಅಷ್ಟೇ, ಸಾಕಾಗಲ್ಲ, ಅದಕ್ಕೋಸ್ಕರ ಪುನರ್ಪುಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದೊಂದು ಮಾಡಬೇಕು. ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಳು ಬಿಟ್ಟರೆ, ಇವಳು ಸ್ವಲ್ಪ ಇವತ್ತು ಯಾಕೋ ಕ್ರ್ಯಾಂಕಿಯಾಗಿ ಅಳ್ತಾ ಇದ್ದಾಳೆ. ಬೆಳಗ್ಗೆ ಎದ್ದು ಏಳಬೇಕಾದ್ರೆ ಅಳ್ತಾ ಅಳ್ತಾ ಇದ್ದರೆ ಅದೇ ಥರ ಮಾಡ್ತಾಳೆ ಇಡೀ ದಿನ. ಇವತ್ತು ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ. ಹಾಗಾಗಿ ನೋಡೋಣ, ಆದರೆ ಪಲ್ಯ ಏನಾದರೂ ಮಾಡ್ತೀನಿ, ಇಲ್ಲ ಅಂತಂದರೆ ಹಪ್ಪಳ ಗಿಪ್ಪಳ ಏನಾದರೂ ಹುರ್ಕೊಂಡು ತಿನ್ನೋದು ಅಷ್ಟೇ, ಹಾಗೆ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ನಿನ್ನೆದು ಪದಾರ್ಥನೂ ಇದೆ, ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋದು. ಬನ್ನಿ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಲಾಸ್ಟ್ ನಾನು ವಿಡಿಯೋ ಏನೋ ಹಿಂಗೆ ಶೇರ್ ಮಾಡಿದಾಗ ಪುನರ್ಪುಳಿ ಸಾರು ಮಾಡಿದ್ದೆ ಅಂತ ಹೇಳಿ ತೋರಿಸಿದ್ದೆ. ಸೊ ಅದರ ರೆಸಿಪಿ ಬೇಕು ಅಂತ ಕೇಳಿದ್ರಿ. ಸೊ ಇವಾಗ ಹೆಂಗೂ ಮಾಡ್ತಾ ಇದ್ದೀನಲ್ವ, ಇವಾಗ ಶೇರ್ ಮಾಡ್ತೀನಿ ಆಯಿತಾ.
ಏನಂದರೆ ನೋಡಿ, ಬೆಂಡೆಕಾಯಿ ಹುಳಿ ಮಾಡೋಣ, ಕಾಯಿ ಹುಳಿ ಮಾಡೋಣ ಅಂತೆಲ್ಲ ಕಟ್ ಮಾಡಿ ರೆಡಿ ಮಾಡಾಗಿದೆ. ಬಟ್ ಕರೆಂಟ್ ಬಂದಿಲ್ಲ, ರುಬ್ಬಿ ಮಸಾಲೆ ಹಾಕೋದು ಹೆಂಗೆ ಅಲ್ವಾ. ಸೊ ಹಾಗಾಗಿ ಇದನ್ನೆತ್ತಿ ಫ್ರಿಜ್ಜಲ್ಲಿ ಇಡ್ತೀನಿ. ಬಟ್ ಇನ್ನೂ ಬಂದಿಲ್ಲ ಅಲ್ವಾ, ಅದಕ್ಕೋಸ್ಕರ ಇದನ್ನೆತ್ತಿ ಫ್ರಿಜ್ಜಲ್ಲಿ ಇಡ್ತೀನಿ. ಕರೆಂಟ್ ಬಂದರೆ ಮಾಡ್ತೀನಿ ನಾನು ಕಾಯಿ ಹುಳಿ, ಇಲ್ಲ ಅಂತಂದರೆ ಸಾರು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದನ್ನೆತ್ತಿ ಫ್ರಿಜ್ಜಲ್ಲಿ ಇಡೋಣ.
ಫ್ರೆಂಡ್ಸ್, ಈ ಪುನರ್ಪುಳಿ ಸಾರು ಅಥವಾ ಕೋಕಂ ಸಾರು ಮಾಡೋಕ್ಕೆ ಮೇಯ್ನಾಗಿ ಬೇಕಾಗಿರೋದು ಈ ಪುನರ್ಪುಳಿಯ ಸಿಪ್ಪೆ, ಒಣಗಿಸಿರುವಂಥ ಈ ಸಿಪ್ಪೆಗಳು. ಇದನ್ನು ಈ ಥರ ಬಿಸಿಲಲ್ಲಿ ಒಣಗಿಸಿ ಚೆನ್ನಾಗಿ ಅದು ಗಟ್ಟಿಯಾಗಿ ಆಗೋ ತನಕ ಚೆನ್ನಾಗಿ ಒಣಗಿಸ್ಬೇಕು. ಆಮೇಲೆ ಒಂದು ಗಟ್ಟಿಯಾಗಿರೋ ಗಾಳಿ ಆಡದೇ ಇರುವಂಥ ಡಬ್ಬದಲ್ಲಿ ಹಾಕಿಟ್ರೆ ನಿಮಗೆ ತುಂಬ ವರ್ಷ ಹಾಗೆ ಚೆನ್ನಾಗೇ ಇರುತ್ತೆ. ಅದ್ರ ಕಲರ್ ಕೂಡ ನೋಡಿ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಪುನರ್ಪುಳಿದಾದರೆ ಇನ್ನು ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದೇ ಪುನರ್ಪುಳಿ ಓಡು ಅಂತ ಹೇಳ್ತೀವಿ ನಾವು. ಅದನ್ನು ಒಂದು ನಿಮ್ಗೆ ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಅದಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. ನಾನು ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಪುನರ್ಪುಳಿ ಓಡನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೀರು, ನೀವು ಎಷ್ಟು ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನ್ಕಾಯಿ, ಬೆಲ್ಲ ಸ್ವಲ್ಪ ಹಾಕ್ಕೊಳ್ಳಿ. Because ಪುನರ್ಪುಳಿ ಹುಳಿ ಇರುತ್ತೆ ತುಂಬ ಜಾಸ್ತಿ. ನಿಮಗೆ ಸ್ವಲ್ಪ ಸ್ವೀಟು, ಖಾರ, ಹುಳಿ, ಸಿಹಿ ಆ ಕಾಂಬಿನೇಷನಲ್ಲಿ ಟೇಸ್ಟ್ ಇಷ್ಟ ಆಗತ್ತೆ ಅಂತಂದರೆ ಆ ಥರ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಹುಳಿ ಹುಳಿ ಆಗಿದ್ರೆ ಇಷ್ಟ ಆಗುತ್ತೆ ಅಂತಂದರೆ ನೀವು ಸ್ವೀಟನ್ನು ಅಂದರೆ ಬೆಲ್ಲನ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಇಷ್ಟೇ ಸಿಂಪಲ್. ಇದು ಚೆನ್ನಾಗಿ ಕುದ್ರೆ ಆಯಿತು, ಅದು ಖಾರ ಎಲ್ಲ ಬಿಟ್ಟು ಹುಳಿ ಎಲ್ಲ ಬಿಟ್ಟು ನೋಡಿ ಈ ಥರ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇಷ್ಟು ಕಲರ್ ಬಂದರೆ ಆಯಿತು. ಆಮೇಲೆ ಒಂದು ಒಗ್ಗರಣೆ ಹಾಕೋದು, ನಾರ್ಮಲ್ ಸಾಸಿವೆ, ಆಮೇಲೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು. ಅದ್ರ ಜೊತೆಗೆ ನಿಮಗೆ ಬೇಕು ಅಂತಂದರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟು ಸಿಂಪಲ್ ಒಗ್ಗರಣೆ ಹಾಕ್ಕೊಂಡ್ರೆ ಪುನರ್ಪುಳಿ ಸಾರಂತೂ ರೆಡಿ. ತುಂಬಾ ಹೆಲ್ದಿ ಆ್ಯಂಡ್ ಈ ಪಿತ್ತ ಅಥವಾ ಹೊಟ್ಟೆ ಏನಾದರೂ ಅಜೀರ್ಣ ಆಗಿರೋದು ಆ ಥರ ಎಲ್ಲ ಸಮಸ್ಯೆ ಇದ್ದಾಗೆಲ್ಲ ಈ ಪುನರ್ಪುಳಿ ಸಾರು ಹಾಕಿ ಊಟ ಮಾಡಿದ್ರೆ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. Because digestion ತುಂಬಾ ಚೆನ್ನಾಗಿ ಆಗುತ್ತೆ ಈ ಪುನರ್ಪುಳಿ ರಸ ಅಥವಾ ಸಾರನ್ನು ಕುಡಿಯೋದ್ರಿಂದ. ಹಾಗೆ ತುಂಬ ಈಸಿ ಕೂಡ ಮಾಡೋದು, ಒಂದ್ಸಲಿ ಟ್ರೈ ಮಾಡಿ.
ಫ್ರೆಂಡ್ಸ್, ಇವಾಗ ಸಮಯ ಬಂದು 12 ಗಂಟೆ ಆಯಿತು. ಪಾಪು ಊಟ ಮಾಡಿಸೋ ಟೈಮ್ ಆಯಿತು. ಆ್ಯಂಡ್ ಇವಾಗ ಅವಳಿಗೆ ಊಟ ಮಾಡಿಸ್ಬೇಕು. ಸ್ವಲ್ಪ ಬೇಗನೆ ಎದ್ದಿದ್ಲಲ್ವ, ಸೊ ಸ್ವಲ್ಪ ಬೇಗ ಮಲ್ಕೋತಾಳೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅವಳು ಸ್ವಲ್ಪ ಬೇಗ ಮಲ್ಕೊಂಡ್ರೆ ನನಗೆ ಕೂಡ 1 ಗಂಟೆ ಅಷ್ಟರಲ್ಲಿ ಕೆಲಸದವ್ರು ಕೂಡ ಬರ್ತಾರಲ್ವ, ಅವರಿಗೆಲ್ಲ ಬಡ್ಸೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಊಟ ಮಾಡಿಸ್ತೀನಿ ಇವತ್ತು. ಆ್ಯಂಡ್ ಏನಂತಂದರೆ ಕರೆಂಟ್ ಇನ್ನೂ ಬಂದಿಲ್ಲ ನೋಡಿ, 12 ಗಂಟೆ ಆಯಿತು, ಕರೆಂಟ್ ಇನ್ನೂ ಬಂದಿಲ್ಲ. ಸೊ ಬೆಳಗ್ಗೆ ಒಂದ್ಸರಿ 6 ಗಂಟೆ ಟೈಮಲ್ಲಿ ಒಂದ್ಸರಿ ಬಂದಿತ್ತು ಅನ್ಸುತ್ತೆ, ಅದಾದ ನಂತರ ಬಂದೇ ಇಲ್ಲ. ಸೊ ಅಷ್ಟೇ, ಏನು ಮಾಡೋದು, ಹಾಗೆ ಒಂದೊಂದು ದಿನ ಹಿಂಗೆ ಆಗುತ್ತೆ. ನೋಡೋಣ ಕರೆಂಟ್ ಬಂದರೆ. ನಾನು ಬಟ್ಟೆ ಬೇರೆ ತೊಳೆಯೋಕೆ ಹಾಕಿಲ್ಲ, ಪಾಪುದು ಸ್ವಲ್ಪ ಜಾಸ್ತಿನೇ ಇತ್ತು ಇವತ್ತು, ಪಾಪುದು ನಮ್ಮದು ಎಲ್ಲನೂ. ಸೊ ಅದು ಕರೆಂಟ್ ಬಂದ ನಂತರ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ಬುಧವಾರ ನಮ್ಮ ಮನೆ ಕಡೆ ಅಂದರೆ ಕರೆಂಟ್ ಇರಲ್ಲ, ತೆಗಿತಾರೆ, ಯೂಶ್ವಲಿ ತೆಗಿತಾರೆ, ಅಪರೂಪಕ್ಕೆ ಒಂದೊಂದು ಸರಿ ಇರುತ್ತೆ ಅಷ್ಟೇ. ಇವತ್ತು ಅದರಿಂದನೂ ಏನೋ ಕರೆಂಟೇ ಇಲ್ಲ, ಹಾಗಾಗ್ಬಿಟ್ಟಿದೆ. ಸೋಲಾರ್ ಇರೋದ್ರಿಂದ ಸ್ವಲ್ಪ ಫ್ಯಾನ್ ಎಲ್ಲ ವರ್ಕ್ ಆಗ್ತಾಯಿದೆ, ಲೈಟು ಫ್ಯಾನ್ ಎಲ್ಲ ಹಾಗೆ. ಹಾಗೆ ನಾನು ಕೂಡ ಸ್ನಾನ ಎಲ್ಲ ಆವಾಗಲೇ ಮಾಡಿಕೊಂಡೆ ಬೆಳಗ್ಗೆ ಬೇಗನೆ, because ಇವ್ರು ಹೋಗ್ತಾರೆ ಅಂತ ಹೇಳಿದ್ರು ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಇವಳನ್ನು ಒಬ್ಳನ್ನೇ ಬಿಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗೋದಕ್ಕೆಲ್ಲ ಆಗಲ್ಲ. ಎಂತ ಯಾವ್ದು ಮಗಳು ಫ್ಯಾನಾ? ಲೈಟಾ? ಲೈಟ್ ಹಾಕಿದ್ದಲ್ಲ ಅದು ಸಾಕು ಮಗಳು, ಕರೆಂಟ್ ಇಲ್ಲಲ್ಲ ಅಂತ. ಅವಳಿಗೆಲ್ಲ ಲೈಟು ಸ್ವಿಚ್ ಫುಲ್ ಹಾಕು ಅಂತ ಹೇಳ್ತಾ ಇದ್ದಾಳೆ. ಮೊದಲೇ ಕರೆಂಟ್ ಇಲ್ಲ, ಇನ್ವರ್ಟರ್ ಬೇರೆ ಮುಗ್ದೋದ್ರೆ ಮತ್ತೆ ಮಲ್ಕೊಳ್ಳೋಕ್ಕೆ ಫ್ಯಾನ್ ಕೂಡ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ನಾನು ಕೂಡ ಬೇಗನೆ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಹಾಗಾಗಿ ಇನ್ನೇನು ಕೆಲಸ ಇಲ್ಲ. ಪುನರ್ಪುಳಿ ಸಾರು ಮಾಡೋಕ್ಕೆ ಎಷ್ಟೊತ್ತೊಂದು 10 ನಿಮಿಷ ಸಾಕು, ನೀರು ಒಂದು ಕುದ್ರೆ ಆಯಿತು ಅಷ್ಟೇನೆ. ಹಾಗೆ ಅದು ಕೂಡ ಆಯಿತು, ಅದೆಲ್ಲ ಆಗಿ ಸುಮ್ಮನೆ ಕುತ್ಕೊಂಡಿದ್ದೀನಿ. ಇನ್ನು ಇವಳಿಗೆ ಊಟ ಮಾಡಿಸಿ ಆಮೇಲೆ ಅವಳನ್ನು ನಿದ್ದೆ ಮಾಡಿಸೋದು. ಅಷ್ಟರಲ್ಲಿ 1 ಗಂಟೆ ಆಗುತ್ತೆ ಎಲ್ಲ ಆಗೋ ಅಷ್ಟರಲ್ಲಿ. ಆಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಿ. ಇವತ್ತು ನನಗೆ ಬಟ್ಟೆ ಬೇರೆ ತೊಳೆಯೋಕೆ ಹಾಕಾಗಿಲ್ಲ, ಬೆಳಗ್ಗೆನೇ ಯೂಶ್ವಲಿ ಹಾಕ್ತೀನಿ ನಾನು, ಬಟ್ ಅದು ಹಂಗೆ ಇದೆ. ಕರೆಂಟ್ ಬಂದ ನಂತರ ಅದನ್ನು ಕೂಡ ಹಾಕಬೇಕು ಮಷಿನ್ಗೆ. ಎರಡೆರಡು ಸತಿ ವಾಶ್ ಮಾಡೋ ಥರ ಆಗುತ್ತೆ. ಖಾಲಿ ಮಾಡಿದ್ಯಾ? ಇವಳು ಬೇರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಬೇಕು ಅಂತ ಆವಾಗಲೇ ಕೇಳಿದ್ದವಾಗ ತಿಂತಾಯಿದ್ಲು ಒಂದು ಸ್ವಲ್ಪ, ಆಮೇಲೆ ಅಲ್ಲೇ ಇಟ್ಟು ಹೋಗಿದ್ಲು. ಇವಾಗ ಮತ್ತೆ ಅದನ್ನು ತಿನ್ಕೊಂಡು ಕೂತಿದ್ದಾಳೆ. ಹಾಗೆ ಇನ್ನು ಊಟ ಮಾಡಿಸ್ಬೇಕು, ಎಷ್ಟು ಊಟ ಮಾಡ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ.
ಇವಾಗ ಮಗಳು ಕೂಡ ಊಟ ಎಲ್ಲ ಆಗಿ ಮಲ್ಕೊಂಡ್ಲು. ಸ್ವಲ್ಪ ಬೇಗನೆ ಮಲ್ಕೊಂಡಿರೋದ್ರಿಂದ ನಾನೊಂದು ಸ್ವಲ್ಪ ಆಲೂಗಡ್ಡೆ ಸಬ್ಜಿ ಮಾಡೋಣ ಅಂತ ಇಲ್ಲಿ ಹೊರಟಿದ್ದೀನಿ. ಸ್ವಲ್ಪ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡೋಣ ಅಂತ, ಜಸ್ಟ್ ಫ್ರೈ ಮಾಡಿಕೊಂಡು ಮಾಡೋವಂಥ ಒಂದು ಸಬ್ಜಿ. ನಾನು ರೆಸಿಪಿಯನ್ನು ಡೀಟೇಲಾಗಿ ಶೂಟ್ ಮಾಡ್ಕೊಂಡಿಲ್ಲ, because ಸ್ವಲ್ಪನೇ ಟೈಮ್ ಇದ್ದಿದ್ದು, ಕ್ವಿಕ್ಕಾಗಿ ಆಗಬೇಕಿತ್ತು ಅಂತ ಹೇಳಿಬಿಟ್ಟು ವೀಡಿಯೋ ಎಲ್ಲ ಮಾಡ್ಕೊತ ಕೂತ್ಕೊಂಡ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡ್ಸುತ್ತೆ ಅಂತ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಬಟ್ ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಾಗತ್ತೆ. ಇನ್ನೊಂದ್ಸಲಿ ಮಾಡಿದಾಗ ಖಂಡಿತವಾಗ್ಲೂ ರೆಸಿಪಿ ಶೇರ್ ಮಾಡ್ತೀನಿ. ಈ ಥರ ಸಬ್ಜಿ ಎಲ್ಲ ಇದ್ದರೆ ಅನ್ನದ ಜೊತೆಗೆ ಆಗಿರ್ಬೋದು, ಚಪಾತಿ ಜೊತೆಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದ್ಸಲಿ ಡೀಟೇಲ್ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈ ಥರ ಸಬ್ಜಿಗಳನ್ನು ನಾವು ಬರೀ ಆಲೂಗಡ್ಡೆ ಬಟಾಣಿಯಿಂದ ಅಲ್ಲ, ಕಾಲಿಫ್ಲವರ್ ಆಗಿರ್ಬೋದು, ಕ್ಯಾಬೇಜ್, ಈ ಥರ ಸುಮಾರಷ್ಟು ತರಕಾರಿಗಳಿಂದ ಮಾಡ್ಕೋಬೋದು. ತುಂಬಾ ಚೆನ್ನಾಗಾಗತ್ತೆ. ನೀರು ಹಾಕಿ ಬೇಯಿಸೋದು ಒಂದಿಲ್ಲ, ಜಸ್ಟ್ ಹಾಗೆಯೇ ಫ್ರೈ ಮಾಡ್ತಾ ಮಾಡ್ತಾ ಬೇಯಿಸೋದು, ಅದು ಒಂದು ಟೇಸ್ಟೇ ಬೇರೆನೇ ಆಗಿರುತ್ತೆ. ನಮ್ಮ ವೀವರ್ ಒಬ್ರಂತೂ ತುಂಬ ಸಲ ಕೇಳ್ತಾ ಇದ್ದಾರೆ ವೆಜ್ ಕೊಲ್ಹಾಪುರಿ ರೆಸಿಪಿನ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು. ಬಟ್ ನಾನು ಇವಾಗ ಸದ್ಯಕ್ಕೆ ನನಗೆ ಶೇರ್ ಮಾಡೋಕ್ಕೆ ಆಗ್ತಾ ಇಲ್ಲ. ಬಟ್ ಖಂಡಿತವಾಗ್ಲೂ ಈ ವೀಕಲ್ಲಿ ಅಲ್ಲ, ನೆಕ್ಸ್ಟ್ ವೀಕಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಆಯಿತಾ. ನನಗೆ ಸ್ವಲ್ಪ ಫ್ಯಾಮಿಲಿನಲ್ಲಿ ಜಾಸ್ತಿ ಫಂಕ್ಷನ್ಸ್ ಇದೆ ಕಂಟಿನ್ಯೂಸ್ ಆಗಿ, ಸೊ ಹಾಗಾಗಿ ಟೈಮ್ ಆಗ್ತಾ ಇಲ್ಲ. ಈ ಥರ ಏನಾದರೂ ಸ್ಪೆಷಲಾಗಿ ರೆಸಿಪಿ ಮಾಡಬೇಕು ಅಂತಂದರೆ, ಎಸ್ಪೆಷಲಿ ವೀಡಿಯೋ ಮಾಡಿಕೊಂಡು ಮಾಡಬೇಕು ಅಂತಂದರೆ ಜಾಸ್ತಿನೇ ಟೈಮ್ ಆಗಿ ಹಿಡಿಸುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಸ್ವಲ್ಪ ಲೆಂತಿ ಪ್ರೊಸೆಸ್ ಇರೋಂಥ ಅಡುಗೆಗಳನ್ನು ಮಾಡೋಕ್ಕೇ ಹೋಗ್ತಾ ಇಲ್ಲ, ಹಾಗಾಗಿ ಆಗ್ತಾ ಇಲ್ಲ ವೀಡಿಯೋ ಮಾಡೋಕ್ಕೆ. ಬಟ್ ಖಂಡಿತವಾಗ್ಲೂ ಆದಷ್ಟು ಬೇಗ ಶೇರ್ ಮಾಡ್ತೀನಿ ಆಯಿತಾ.
ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಮುಖಕ್ಕೆಲ್ಲ ಅಂಟಿಸ್ತಾ ಇದ್ದಾಳೆ. ಬುಕ್ಕಿಗೆ ಅಂಟಿಸೋದನ್ನು ಮುಖಕ್ಕೆ ಅಂಟಿಸ್ತಾ ಇದ್ದಾಳೆ. ತಂದು ಕೊಟ್ಟಿದ್ದ ಪುಣ್ಯಾತ್ಮನ್ಗೆ ಅಂಟಿಸ್ತಾ ಇದ್ದಾಳೆ ನೋಡಿ.
ಹೇಗೆ ಹೊತ್ತು ಸಾಕು.
ಮುಖ ನೋಡಿ, ಮುಖ. ಹಾ ಹಾ, ಎಷ್ಟು ಚಂದ, ಎಷ್ಟು ಚಂದ.
ಗೋಲ್ಡನ್ ಸ್ಟಾರ್ ಗಣೇಶ್ ನೆಕ್ಸ್ಟ್ ನಾವೇ.
ಇದು ಕಲರ್ ಕಲರ್ ಸ್ಟಾರ್ ಫ್ರೆಂಡ್ಸ್. ರಾತ್ರಿ ನಿದ್ದೆ ಮಾಡೋಣ ಅಂತಂದರೆ ಇವಳು ಆಟ ನೋಡಿ ಎಲ್ಲಿಗೆಲ್ಲ ಅಂಟಿಸುತ್ತೆ ಮಗಳೇ, ತೊಡಿಗೆಲ್ಲ ಅಂಟಿಸಿತ್ತು.
ಏ
ಸೂಪರ್ ಅಲ್ಲ, ಎಷ್ಟು ಚಂದ ಇದೆಲ್ಲ ಅಪ್ಪ.
ಸಾಕು, ಇನ್ನೆಷ್ಟು?
ಎಲ್ಲ ಕಲರ್ ಅನ್ಸಾಡದ, ಗ್ರೀನ್ ಕಲರ್ ಅನ್ಸುತ್ತಾಡದು. ಇತ್ತ ಫೋಸ್ ಕೊಡಿ ಒಂದು. ವಾ, ಹೊಳೆತ್ತಿ ಫುಲ್ಲು ಜಿಗ್ಗ.
ಎಲ್ಲೆಲ್ಲಿ ಅನ್ಸಿದ್ಯಾ?
ಫ್ರೆಂಡ್ಸ್ ನೋಡಿ, ಇನ್ನೊಮ್ಮೆ ಇವ್ರದ್ದು ಸ್ಟಿಕ್ಕರ್ ಅಂಟಿಸೋದು ಇನ್ನೂ ಮುಗ್ದಿಲ್ಲ, ತೋರಿಸ್ತೀನಿ ಒಂದು ನಿಮಿಷ. ಅಯ್ಯಯ್ಯ ಫ್ರೆಂಡ್ಸ್, ಇತ್ತೆ ತಿರುಗಿ ಇವಾಗ ನೋಡಿ, ಶೈನಿಂಗ್ ಸ್ಟಾರ್. ಓ, ಕಣ್ಣಿನೆಲ್ಲ ಇದು I shadow ಅಲ್ಲಿ ಹಾಕಿದ್ದು ನೋಡಿ ಫ್ರೆಂಡ್ಸ್. ಇವ್ರದ್ದು ಆಟ ಮುಗೀತು ಅಂತ ಕಾಣುತ್ತೆ, ಯಾಕೆಂದರೆ ಎಲ್ಲ ಮತ್ತೆ ಹೋಗ್ತಾ ಇದೆ ಬುಕ್ಕಿಗೆ, ಚೀಟಿಗೆ ಮೇಲೆ ನಡೆಸ್ತಾ ಇದ್ದಾಳೆ, ನಾಳೆಗೆ ಬೇಕು ಅಂತ ಆಗಿರ್ಬೋದು.
ಆತ ಆಟ ಎಲ್ಲ ಅಂಟಿಸುತ್ತೆ ಇದು ವಾಪಸ್ಸು.
ಅತ್ತೆ. 2 2.
ನಾಳಂಗದು ಇನ್ನು ನಾಳೆ ಅಂಟಿಸು ಸಾಕಲ್ಲ, ತೆಗೆಯಲ್ಲ ಆತ ಪುನಃ ಹೊರಕ್ಕೆ ಅಂಟಿಸು, ನಾಳಂಗೆ ಪುನಃ ಹೊರಗೆ ಅಂಟಿಸು. ನಾಳಂಗಪ್ಪ ಬೇಕು ಪುನಃ. ಗ್ಲೋ ಫೇಶಿಯಲ್ ಮಾಡಲಿ ಒಕ್ಕೊಂಡು ಇನ್ನಾತ ಇನ್ನು ಖಾಲಿ ಆಯ್ತಂತೆ.
ಅಯ್ಯೋ
ಸೊ ಹಾಗೆ
ನೋಡಿ.
ಆಟಾಟಕ್ಕೆ ಬಿಟ್ಟಿದ್ದಕ್ಕೆ ನೋಡಿ ಫ್ರೆಂಡ್ಸ್ ಎಷ್ಟು ಮಸ್ಕ ಹೊಡಿತಾಳೆ ಅಂತ. ಅಪ್ಪನೇ ಹೊರಗಸಲ್ಲ ಇದನ್ನ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಹಚ್ತಾಳೆ ಅಂತಂದ್ರೆ, ಇಷ್ಟೊತ್ತು ಆಟ ಆಡಕ್ಕೆ ಬಿಟ್ರಲ್ವಾ, ಅದೇ ಅವಳಿಗೆ ಖುಷಿ.
ಅಪ್ಪ ತಾದು ಅಂಟಿ. ಅಪ್ಪ ತಾದು ಅಂಟಿ ನಾನ.
ಅಪ್ಪಂಗೆ ಸ್ಟಾರ್ ಅನ್ಸಿದ್ ನೋಡ್ತೀಯ, ವಿಡಿಯೋ ತೋರಿಸ್ಬೇಕಂತ. ಇನ್ನು ನಿದ್ದೆ ಮಾಡೋದು, ಇನ್ನು ಹೊರಗುದು, ಇನ್ನು ಹೊರಗುದು.
ಅಪ್ಪ ತಾದು ಅಂಟಿ ನಾನ ಒಂದಿ ನಾನ.
ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಂತೂ ನಮ್ಮ ಗಾರ್ಡನಲ್ಲಿ ಒಂದು ಹೊಸ ಗುಲಾಬಿ ಅರಳಿದೆ, ನೋಡೋಕ್ಕೇ ತುಂಬಾ ಖುಷಿ ಆಯಿತು. ಇದು ಆ್ಯಕ್ಚುಲಿ ಗಿಡ ಅಮ್ಮ ಕೊಟ್ಟಿದ್ರು, ತುಂಬ ಚೆನ್ನಾಗಿ ಬರ್ತಾ ಇದೆ. ಹೂವಂತೂ ತುಂಬ ಚೆನ್ನಾಗಿತ್ತು. ಫಸ್ಟ್ ಗುಲಾಬಿ ಅರಳಿರೋದಿದು ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಕಲರ್ದು ನಮ್ಮ ಮನೆಯಲ್ಲಿ ಗುಲಾಬಿ ಇರಲಿಲ್ಲ, ಸೊ ಚೆನ್ನಾಗಿದೆ ಗಿಡ ಅಂತ ಅನ್ನಿಸ್ತು. ಹೂ ಚೆನ್ನಾಗಿದೆ ಅಂತ. ಪಾಪು ಅಂತೂ ಹೊಸ ಗುಲಾಬಿ ಅರಳಿದೆಯಲ್ವಾ, ಅದನ್ನು ನೋಡೋಕ್ಕೆ ಅಂತ ನನ್ನ ಜೊತೆಗೇ ಬಂದುಬಿಟ್ಟಿದ್ಲು. ಹೊಸ ಗುಲಾಬಿ ಎಲ್ಲ ನೋಡಿದೆಲ್ಲ ಆಯಿತು. ತಿಂಡಿ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ಇಲ್ಲಿ ಸೌತೆಕಾಯಿನ ಕಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಕೂಡ ಇಲ್ಲೇ ಜೊತೆಯಲ್ಲೇ ಇದ್ದಾಳೆ. ಯೂಶ್ವಲಿ ನಾವು ಇಲ್ಲಿ ಕಟ್ ಮಾಡಲ್ಲ, ಈ ಮೆಟ್ಟು ಕತ್ತಿ ಅಂತ ಹೇಳ್ತೀವಲ್ವ, ಅದರಲ್ಲಿ ಎಷ್ಟು ಕಟ್ ಮಾಡಲ್ಲ, ಅವನು ಚಾಕುನಲ್ಲೇ ಕಟ್ ಮಾಡೋದು. ಬಟ್ ಇವತ್ತೇನಂದರೆ ಪಾಪುಗೆ ಅಲ್ಲಿ ಕೂತ್ಕೊಳ್ಳೋಕ್ಕೇ ಮನಸ್ಸಿರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಇಲ್ಲಿ ಬಾ ಇಲ್ಲಿ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಡೈವರ್ಟ್ ಮಾಡಿಬಿಟ್ಟು ಕರ್ಕೊಂಡು ಬಂದು ಇಲ್ಲಿ ಕೂರಿಸಿದ್ದೀನಿ. ನನಗೆ ಸ್ವಲ್ಪ ಭಯ ಇಲ್ಲಿ ಅವಳನ್ನು ಕೂರಿಸ್ಕೊಂಡು ಕಟ್ ಮಾಡೋದಂತ. ಒಂದೊಂದ್ಸಲಿ ಅವಳು ನನ್ನ ಹಿಂದೆನೇ ಬಂದು ಕೂತ್ಕೊಳ್ಳೋಕ್ಕೆಲ್ಲ ಟ್ರೈ ಮಾಡ್ತಿರ್ತಾಳೆ. ಹಾಗಾಗಿ ಅಷ್ಟಾಗಿ ನಾನು ಇಲ್ಲಿ ಬರೋದೇ ಇಲ್ಲ, ತುಂಬ ಕಮ್ಮಿ. ನನಗೂ ಮತ್ತು ಇದರಲ್ಲಿ ಅಷ್ಟಾಗಿ ಅಭ್ಯಾಸನೂ ಇಲ್ಲ ಈ ಮೆಟ್ಟುಕತ್ತಿನಲ್ಲೆಲ್ಲ ಕಟ್ ಮಾಡಿ ತರಕಾರಿ ಎಲ್ಲ ಹೆಚ್ಚಿ. ಹಾಗಾಗಿ ನಾನು ಈಸಿ ಆಗುತ್ತೆ ನನಗೆ ಅಂತ ಹೇಳ್ಬಿಟ್ಟು ನಾನು ಚಾಕುನಲ್ಲೇ ಕಟ್ ಮಾಡ್ತೀನಿ ಯೂಶ್ವಲಿ. ಇವತ್ತು ಹಂಗೆ ಅವಳು ಹಠ ಮಾಡ್ತಿದ್ಲಲ್ವ, ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಿದಾದ ನಂತರ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಅಷ್ಟರಲ್ಲಿ ನಾನು ಪಾಪುಗೆ ಸ್ವಲ್ಪ ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿ ಜುಟ್ಟು ಹಾಕ್ಬಿಟ್ಟು ಕೂರಿಸಿದ್ದೆ, ಸ್ವಲ್ಪ ಹೊತ್ತು ಹಂಗೆ ಇರು ಅಂತ ಹೇಳ್ಬಿಟ್ಟು. ಆಮೇಲೆ ಸ್ನಾನ ಮಾಡ್ಸೋಕ್ಕೆ. ಸೊ ಹಾಗೆ ಇವಾಗ ಅವಳು ಆಟ ಆಡ್ಕೊಳ್ತಾ ಇದ್ದಾಳೆ. ಮನೆ ಕ್ಲೀನಿಂಗ್ ಎಲ್ಲ ಆಗಿದೆ, ಬಟ್ ಸ್ವಲ್ಪ ಎಲ್ಲ ಅರೇಂಜ್ ಮಾಡಬೇಕು ಎಲ್ಲ ಅಲ್ಲಂದ್ರಲ್ಲಿ ಇದೆ, ಕುರ್ಚಿಗಳಾಗಿರ್ಬೋದು, ಆಮೇಲೆ ಅವಳ ಟಾಯ್ಸ್ ಎಲ್ಲನೂ. ಹಾಗೆ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಇವಳನ್ನು ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು. ಇನ್ನು ಇವತ್ತು ನಾನು 2 ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ಮಧ್ಯಾಹ್ನ ಏನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಸಂಜೆ ಹಂಗೆ ಸ್ವಲ್ಪ ಬಿಸಿಬೇಳೆ ಬಾತ್ ಮಾಡಿದ್ದೆ. ನನ್ನ ಹಸ್ಬೆಂಡ್ಗಂತೂ ಇದು ತುಂಬಾ ಇಷ್ಟ ಬಿಸಿಬೇಳೆ ಬಾತು. ಆ್ಯಂಡ್ ನಿಮ್ಗೆ ಯಾರಾದರೂ ನಾನು ಮಾಡೋ ರೀತಿಯಲ್ಲಿ ಬಿಸಿಬೇಳೆ ಬಾತ್ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ. ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ರೆಸಿಪಿ. ವಿಡಿಯೋ ಲಿಂಕನ್ನು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಸಖತ್ತಾಗತ್ತೆ ಮಾತ್ರ,
ಬಿಸಿಬೇಳೆಭಾತು ತುಂಬ ಚೆನ್ನಾಗಾಗತ್ತೆ. ಆ್ಯಂಡ್ ಹಸ್ಬೆಂಡ್ಗೆ ತುಂಬ ಇಷ್ಟ ಬಿಸಿಬೇಳೆಭಾತು, ಹಾಗಾಗಿ ಯಾವಾಗಾದರೂ ಒಂದೊಂದ್ಸಲಿ ಮಾಡ್ತಾಯಿರ್ತೀನಿ. ಆಮೇಲೆ ಏನು ಗೊತ್ತಾ, ಈ ಬಿಸಿಬೇಳೆಭಾತೆಲ್ಲ ಮಾಡಿದ ನಂತರ ಇದ್ರ ಲಾಸ್ಟಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಮೇಲ್ಗಡೆಯಿಂದ ಹಾಕ್ಕೋಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆಲ್ಲ ತುಪ್ಪ ಹಾಕೋ ಬದಲು ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ತುಂಬ ಘಮ ಘಮ ಅಂತ ಇರುತ್ತೆ. ಹಾಗೆ ನಾನು ಕೂಡ ಇವಾಗ ಫ್ರೆಶ್ ಹೋಮ್ಮೇಡ್ ತುಪ್ಪನ ಹಾಕ್ತಾಯಿದ್ದೀನಿ. ಅದು ಒಂಥರ ಫ್ಲೇವರ್ ಎಕ್ಸ್ಟ್ರಾ ಎನ್ಹ್ಯಾನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಈ ಥರ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂತಂದರೆ ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಘಮ ಘಮ ಅಂತಿರುತ್ತೆ ಬಿಸಿಬೇಳೆಭಾತಂತೂ. ಹಾಗೆ ಜಸ್ಟ್ ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಆಯಿತು ಲಾಸ್ಟಲ್ಲಿ. ಅಷ್ಟೇ, ಬಿಸಿಬೇಳೆಭಾತೆಲ್ಲ ತಿಂದಿದ್ದಾಯಿತು. ಇವಾಗ ಸ್ವಲ್ಪ ಹೊತ್ತು ಪಾಪು ಜೊತೆ ಆಟ ಆಡ್ತಾಯಿದ್ದೀನಿ. ಅವಳು ನೋಡಿ ಇವಾಗ ಈ ಟೆಂಟ್ ಏನಿದೆ ಅಥವಾ ಈ ಮನೆ ಏನಿದೆ ಅದನ್ನೆಲ್ಲ ಉಲ್ಟಾ ಪಲ್ಟಾ ಮಾಡಿ ಹಾಕಿ ಆಟ ಆಡ್ತಾ ಇರ್ತಾಳೆ. ಇನ್ನು ಯಾವಾಗ ಅದು ಕಿತ್ತು ಬರುತ್ತೋ ಗೊತ್ತಿಲ್ಲ, ಆ ಲೆವೆಲ್ಗೆ ಮಾಡಿರ್ತಾಳೆ ಒಂದೊಂದ್ಸಲಿ.
ಮಾಡೋದು ಮಂಗಂಗೆ ಹೇರ್ ಕಟ್ ಮಾಡುದಾ? ಎಂತ ಮಾಡುದೇ?
Penny
ಹ್ಞೂ.
Hello friends, welcome back. Friends, ಇವಾಗ ನಾವು ಅಲ್ಲಿ ನಮ್ಮ ಮನೆ ಹತ್ರನೇ ಒಂದು ಅಂಗಡಿ ಹತ್ರ ಬಂದಿದ್ದೀವಿ. ಆ್ಯಂಡ್ ನಮ್ಮ ನೇಬರ್ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದು ಆ್ಯಕ್ಚುಲಿ. ಬಟ್ ಮನೆಗೆ ಒಂದಷ್ಟು ಐಟಮ್ಸ್ ಎಲ್ಲ ಆಗಬೇಕಿತ್ತು ಅಂತ ಹೇಳಿ ಇಲ್ಲೇ ಬಂದಿದ್ದೀವಿ. ಆ್ಯಂಡ್ ಇವಳಿಗೆ ಅಲ್ಲಿ ಹೋದರೆ ಒಬ್ಬಳು ಅಕ್ಕ ಇದ್ದಾಳೆ ಅಲ್ಲಿ, ಇವಳಿಗಿನ್ನ ಒಂದು ಸಾಮಾನ್ಯ ಏಜು ಅವಳು. ಸೊ ಅವಳ ಜೊತೆ ಆಟ ಆಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಇವತ್ತೊಂದ್ಸತಿ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇದಾಗಿತ್ತು. 2 ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please do like, share, comment and subscribe ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.